Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ನಂದಸಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು Home Tour ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗಲ್ಲೇ 10:30 ಆಗಿದೆ, ಟಿಫನ್ ಎಲ್ಲ ಆಯಿತು. ಸೊ ನನ್ನ ಮಗಳು ಟಿಫನ್ ಮಾಡ್ಕೊಂಡು ಕೆಳಗಡೆ ಹೋಗಿದ್ದಾಳೆ. ತುಂಬ ದಿನದಿಂದ ಒಂದು ಎರಡು ಮೂರು ಜನ ಕೇಳ್ತಾಯಿದ್ರು Home Tour ಮಾಡಿ, Home Tour ಮಾಡಿ ಅಂತ. ಸೊ ಮಾಡೋಕ್ಕೆ ಆಗಿರಲಿಲ್ಲ. ಮಾಮೂಲಿ ನಾನು ಡೈಲಿ ವ್ಲಾಗಲ್ಲಿ ಎಲ್ಲ ನೋಡಿರ್ತೀರಲ್ಲ ಅಂತ ತೋರಿಸಿಲ್ಲ. ಮುಂಚೆ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ಗೊತ್ತಿರುತ್ತೆ. ಸೊ Home Tour ಮಾಡಿದ್ದೀನಿ ಆಲ್ರೆಡಿ. ಇವಾಗ ತೋರಿಸಿ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಮತ್ತೆ ಮಾಡ್ತಾ ಇದ್ದೀನಿ ನೋಡಿ. ಏನಿಲ್ಲ, ಮಾಮೂಲಿ ಡೈಲಿ ನಮ್ಮ ಮನೆ ಅದು Home Tour ಮಾಡಲಿಕ್ಕೆ ಅಂತ ಏನು ಡೆಕೋರೇಟ್ ಮಾಡಿಲ್ಲ. ನಮ್ಮ ಮನೆ ಹೆಂಗಿರುತ್ತೆ ಅಂತ ಡೈಲಿ ವ್ಲಾಗ್ ನೋಡೋರಿಗೆ ಗೊತ್ತಿರುತ್ತೆ. ಹೆಂಗಿದೆ ಅದೇ ಥರ ತೋರಿಸ್ತಾ ಇದ್ದೀನಿ. ಬಂದ್ಲು ನನ್ನ ಮಗಳು. ಈಗ ನನ್ನ ಮಗಳೇ ತೋರಿಸ್ತಾಳೆ Home Tour, ಓಕೆನಾ? ತಲೆ ಒಣಗ್ಲಿ ಅಂತ ಹಿಂಗೆ ಬಿಟ್ಟಿದ್ದೀನಿ. ಸೊ ನಾನು Home Tour ಮಾಡ್ತೀನಿ ಮಗನೇ, ಎಲ್ಲೆಲ್ಲಿ ಏನೇನೈತೆ ಅಂತ ಹೇಳ್ಬೇಕು, ಓಕೆನಾ? ಹಾಂ ಸರಿ, ಓಕೆ. ನೋಡಿ, ಇದು ಈಚೆ ಪ್ಯಾಸೇಜು, ಇದು ಮೇನ್ ಡೋರು. ಸೊ ಇಲ್ಲೊಂದು ಬತ್ತ ತೋರಣ ಹಾಕಿದ್ದೀನಿ. ಇದು ಹಬ್ಬದ ದಿನ ತಂದಿದ್ದು. ಹಬ್ಬದ ವ್ಲಾಗಲ್ಲಿ ಯಾರು ಗೌರಿ ಹಬ್ಬದ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಇದು ಮಾಮೂಲಿ ಇಲ್ಲಿಂದ ಹಿಂಗೆ ಎಂಟ್ರೆನ್ಸ್, ಒಳಗಡೆ ಹೋಗು. ಕ್ಯಾಮ್ರಾ ಒಂದು ಸ್ವಲ್ಪ ನೀಟ್ ಮಾಡ್ತೀನಿ. ಸೊ ಹಿಂಗೆ ಎಂಟ್ರೆನ್ಸಲ್ಲಿ ಈ ಥರ ಬಂದರೆ ಸೊ ರೈಟ್ ಸೈಡಿಗೆ ಬಾತ್ರೂಮ್ ಇದೆ. ಆಮೇಲೆ ಕ್ಲಿಯರಿಟಿ ಕಾಣ್ತಿಲ್ವಲ್ಲ. ಇವಾಗ ಎಂಟ್ರೆನ್ಸಲ್ಲಿ ಇಲ್ಲೊಂದು ದಿವಾನ ಹಾಕಿದ್ದೀವಿ. ನನ್ನ ಮಗಳಿಗೆ ಏನೋ ಬೇಕಂತೆ ದಿವಾನ. ಈ ಥರ ದಿವಾನ ಪಕ್ಕನೇ ಟಿಪಾಯಿ ಇಟ್ಟಿದ್ದೀವಿ. ಇದು ದಿವಾನ ಪಕ್ಕ ಇಲ್ಲೋ ಗ್ಲಾಸ್ ಟಿಪಾಯಿ ಹಾಕಿದ್ದೀವಿ. ಟಿಪಾಯಿ ಮುಂಚೆನೇ ತಂದಿದ್ದು, ಇವಾಗ ಗ್ಲಾಸ್ ಹಾಕಿರೋದು, ಹೊಡೆದೋಗಿತ್ತದು. ಸೊ ಇಲ್ಲಿ ರೈಟ್ ಸೈಡಿಗೆ ಬಾತ್ರೂಮ್ ಇದೆ. ಅಲ್ಲೇ ಪಕ್ಕದಲ್ಲೇ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ. ಸೊ ವಾಷಿಂಗ್ ಮಿಷಿನ್ ಅಂದರೆ ಬಸ್ಲು ಮನೇಲಿ ಜಾಗ ಇಲ್ಲ, ಸೊ ದೊಡ್ಡದಾಗಿದೆಯಲ್ಲ ಬಾಷ್ ವಾಷಿಂಗ್ ಮಿಷಿನ್ ಇದು. ಸೊ ಇದ್ರದ್ದು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾವ ಥರ ಇದೆ ಏನು ಅಂತ ನೋಡಿ ಚೆಕ್ ಮಾಡಿ. ಸೊ ಅದ್ರ ಮೇಲ್ಗಡೆನೆ ಗೊಂಬೆ, ಆಮೇಲೆ ಕ್ಲಿಪ್ಸು, ಲಿಕ್ವಿಡು ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಇಲ್ಲೊಂದು ನನ್ನ ಮಗಳದ್ದು ಫೋಟೋ ಹಾಕಿದ್ದೀವಿ, ಅದ್ರ ಪಕ್ಕ ಕ್ಯಾಲೆಂಡ್ರ್ ನನ್ನ ಮಗಳದು. ಆಮೇಲೆ ಈ ಸೈಡ್ ಬಂದರೆ ಇಲ್ಲೊಂದು ದೊಡ್ಡದು ವಿಂಡೋ ಇದೆ. ವಿಂಡೋ ಪಕ್ಕ ಫೋಟೋಸು ನೋಡ್ತಾ ಇರ್ಬೋದು. ಇದು ತಿರುಪತಿಗೆ ಹೋಗಿದ್ವಿ, ಸೊ ಆವಾಗ ತೆಗೆಸ್ಕೊಂಡಿರೋದು. ಆಮೇಲೆ ಇದು ಗೌರಿ ಹಬ್ಬದಲ್ಲೇ, ಸೊ ಫಸ್ಟ್ ಮದುವೆ ಆಗಿದ್ದಾಗ ತೆಗೆಸ್ಕೊಂಡಿದ್ದು. 6 ಇಯರ್ಸ್ ಆಯಿತು ಫೋಟೋ ತೆಗ್ಸಿ ಆಯಿತು. ಆಮೇಲೆ ಗಡಿಯಾರ ನಿಂತೋಗಿದೆ, ಶೆಲ್ ಹಾಕಬೇಕು. ಸೊ ಮುಂದೆ ಫಾಸ್ಟಾಗಿ ನಡೀತಾ ಇದೆ ಟೈಮು. ಇವಾಗ 10:30 ಆಗಿದೆ ಆಲ್ರೆಡಿ. ಅದು 11:45 ತೋರಿಸ್ತಾ ಇದೆ. ಸೊ ಇಲ್ಲೊಂದು TV showcase ಇಟ್ಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, TV ಶೋಕೇಶಲ್ಲಿ ಈ ಥರ ಆರ್ಗನೈಸ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಮಾಮೂಲಿ ಇದು ನನ್ನ ಮಗಳದ್ದು ಗೊಂಬೆ.
ಇಲ್ಲಿ ಗಣೇಶ ಶೋ ಪೀಸ್ ಮಾಮೂಲಿ ಎಷ್ಟು ಶೋಕೇಶಲ್ಲಿ ಯಾವ ರೀತಿ ಇಟ್ಟಿರ್ತಾರೆ ಆ ರೀತಿ ಇಟ್ಟಿದ್ದೀನಿ. ಸೊ ಇಲ್ಲಿ ಅದ್ರ ಪಕ್ಕನೇ ಒಂದು ಟೈಲರಿಂಗ್ ಮಿಷಿನ್ ಇದೆ. ಸೊ ಬಟ್ಟೆ ಸ್ಟಿಚ್ಚು ಅಂದರೆ ಸೈಡೆಲ್ಲ ಹಿಡಿಯೋದು, ಹೋಗಿರೋದೆಲ್ಲ ಸ್ಟಿಚ್ ಮಾಡೋದು ಆ ರೀತಿ ಬರುತ್ತೆ. ಹೊಸ ಸ್ಟಿಚ್ ಮಾಡೋಕ್ಕೆ ಬರೋಲ್ಲ ನನಗೆ, ನಾ ಕಲಿತಾ ಇದ್ದೀನಿ. ಅಲ್ಲೇ ಪಕ್ಕ ಎರಡು ಚೇರ್ ಇಕ್ಕಿದ್ದೀವಿ, ನನ್ನ ಮಗಳದೊಂದು ಚೇರು. ಆಮೇಲೆ ಇಲ್ಲಿ ಪಕ್ಕ ಬಂದರೆ ದೇವ್ರ ಮನೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಇಷ್ಟು ದೊಡ್ಡದಾಗಿ ವಿಶಾಲವಾಗೇ ಇದೆ ದೇವ್ರ ಮನೆ. ಸೊ ನೋಡಿ, ಇದು ನಮ್ಮ ಮನೆ ದೇವ್ರ ಫೋಟೋ. ಮಾಮೂಲಿ ಇಲ್ಲಿ ಲಕ್ಷ್ಮಿ, ಅಲ್ಲಿ ಈಚೆ ಹಾಲಲ್ಲಿ ಹಾಕೋಕ್ಕೆ ಜಾಗ ಇಲ್ಲ, ಇದ್ದಿದ್ರೆ ಈಚೆ ಅಲ್ಲಿ ನೇತಾಕ್ಬೋದಿತ್ತು. ಸೊ ಮಳೆವೆಲ್ಲ ಊಹಿಸ್ಬೇಕು, ಹಾಗಾಗಿ ಅಲ್ಲಿ ಹಾಕಿಲ್ಲ. ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ. ಇದು ನಮ್ಮಮ್ಮ ಮಂತ್ರಾಲಯಕ್ಕೆ ಹೋಗಿದ್ರು, ಆವಾಗ ತಂದು ಕೊಟ್ಟಿರೋದು. ಇದು ಕಂಪ್ಲೀಟ್ ದೇವ್ರ ಮನೆ ಈ ರೀತಿ ಇದೆ. ದೇವ್ರ ಮನೆ ಪಕ್ಕನೇ ಇಲ್ಲಿ ಎರಡು ಗೊಂಬೆ ಇಟ್ಟಿದ್ದೀನಿ. ಸೊ ಗೊಂಬೆ ಪಕ್ಕ ನಮ್ದೊಂದು ಫೋಟೋ ಹಾಕ್ಕೊಂಡಿದ್ದೀವಿ. ರೂಮ್ ಮೇಲ್ಗಡೆ ಇಲ್ಲಿ ಎಂಟ್ರೆನ್ಸಿಗೆ ದೇವ್ರ ಮನೆ ಪಕ್ಕನೇ ರೂಮ್ ಬರುತ್ತೆ. ಸೊ ರೂಮ್ಗೆ ಹೋದರೆ ಮಾಮೂಲಿ ಇಲ್ಲೊಂದು ಬೀರು ಇಟ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಸೊ ಬೀರು ಪಕ್ಕ ಒಂದು ಮಂಚ ಹಾಕೊಂಡಿದ್ದೀವಿ. ಇದು ಹಳೆ ಬೆಡ್ಡು, ಸೊ ಹಾಗಾಗಿ ಮಡಚಿ ಇಟ್ಟಿದ್ದೀವಿ. ಇದು ಹೊಸ ತಂದಿದ್ವಿ, ಅದಕ್ಕೆ ಇದನ್ನ ಹಾಕ್ಕೊಂಡಿದ್ದೀವಿ. ಮೇಲ್ಗಡೆ ಎಲ್ಲ ಯೂಸ್ ಮಾಡದೇ ಇರೋದು ಐಟಮ್ಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀವಿ. ಬೆಡ್ಶೀಟು, ಆಮೇಲೆ ಯಾರು ಬಂದಾಗ ಮಾತ್ರ. ಸೊ ಕೆಲವೊಂದು ಪಾತ್ರೆಸು, ಶೋ ಪೀಸ್ ಎಲ್ಲ ನಾನು ಬಾಕ್ಸ್ಗೆ ಹಾಕಿ ಹೆಂಗೆ ಎತ್ತಿಟ್ಬಿಡ್ತೀನಿ. ಸುಮ್ಮನೆ ಎತ್ತಿಟ್ಬಿಟ್ರೆ ಅಲ್ಲಿ ಜಾಗ ಬೇರೆ ಇರಲ್ಲ ಅಂತ ಇಲ್ಲೊಂದು ಫೋಟೋ ಬೇರೆ ಹಾಕ್ಕೊಂಡಿದ್ದೀವಿ. ಇದು ಮುಂಚೆಯಿಂದನೂ ಹಾಕ್ಕೊಂಡಿದ್ದೀವಿ. ಸೊ ಆಮೇಲೆ ಇದು ಬಾಕ್ಸ್ಗಳೆಲ್ಲ ನೋಡಿ, ಫ್ರಿಜ್ದು, ಟಿವಿದು, ನಾನು ಒಂದು ಗಡಿಯಾರದ್ದಾಗಲಿ ಫಿಲ್ಟ್ರದು ಯಾವುದು ಸಹ ನಾನು ಬಾಕ್ಸ್ ಎತ್ತಿಟ್ಟಿಲ್ಲ. ಮತ್ತೆ ಇರೋದು ಬಾಡಿಗೆ ಮನೇಲಿ ಅಲ್ವಾ, ಮತ್ತೆ ಖಾಲಿ ಮಾಡಬೇಕಾದ್ರೆ ತಗೊಂಡೋಗ್ಬೇಕಾದ್ರೆ ಒಡೆದೋಗ್ತವೆ. ಈ ಥರ ಬಾಕ್ಸ್ಗಳೆಲ್ಲ ಇದ್ದರೆ ಹಾಕೊಂಡು ಹೋಗ್ಬೋದು ಅಂತ. ಸೊ ಇಲ್ಲೊಂದು ವಿಂಡೋ ಇದೆ, ಮಂಚದ ಪಕ್ಕನೇ ಈ ಥರ ಹಾಕ್ಕೊಂಡಿದ್ದೀವಿ. ಸೊ ರೂಮ್ ಇಷ್ಟು ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು. ರೂಮ್ ಪಕ್ಕ ಬಂದರೆ ಇಲ್ಲಿ ಫ್ರಿಜ್ಜು, ನನ್ನ ಮಗಳಿಗೆ ಏನೋ ಬೇಕಂತೆ ಹುಡುಕ್ತಾ ಇದ್ದಾಳೆ. ಫ್ರಿಜ್ದು ಸಹ ವ್ಲಾಗ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಚೆಕ್ ಮಾಡಿ. ತೆಗಿ, ಕ್ಲೋಸ್ ಮಾಡು. ಇದು ಹೈಯರ್ ಫ್ರಿಜ್ಜು. ಸೊ ಅವಾಗಲೇ ತಗೊಂಡಿದ್ದು, 6 ಇಯರ್ಸ್ ಆಯಿತು, ಇನ್ನೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ, ಹೊಸದಿದ್ದಂಗೆ ಇದೆ. ಆಮೇಲೆ ಇಲ್ಲೊಂದು ನಮ್ಮ ಮದುವೆ ಫೋಟೋ ಹಾಕ್ಕೊಂಡಿದ್ದೀವಿ. ಇದೊಂದು ಮದುವೆ ಆಗಿ 1 ಇಯರ್ಗೆ ತೆಗ್ಸಿದ್ದು ಆ್ಯನಿವರ್ಸರಿಲಿ, ಅಲ್ಲೊಂದು ಹಾಕ್ಕೊಂಡಿದ್ದೀವಿ ಫೋಟೋನ. ಸೊ ಇಲ್ಲಿ ಬಂದರೆ ಕಿಚನು, ಕಿಚನ್ ಇಷ್ಟು ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು. ಮಾಮೂಲಿ ಇಲ್ಲೊಂದು ಪಾತ್ರೆ ಸ್ಟ್ಯಾಂಡು, ಇಲ್ಲಿ ಸ್ಪೂನು ಅದೆಲ್ಲ ನೇತಾಕೊಂಡಿದ್ದೀವಿ. ಈ ಕಡೆ ಸಿಂಕ್ ಪಕ್ಕನೇ ಫಿಲ್ಟ್ರ್ ಹಾಕ್ಕೊಂಡಿದ್ದೀವಿ. ಮೇಲ್ಗಡೆ ಸ್ವಲ್ಪ ಪಾತ್ರೆ ಇಟ್ಕೊಂಡಿದ್ದೀವಿ. ಆಮೇಲೆ ಮಾಮೂಲಿ ಇಷ್ಟಿದೆ, ನೋಡ್ತಾ ಇರ್ಬೋದು. ಕಿಚನ್ ಏನು ಮಾಮೂಲಿ ಅಲ್ವಾ.
ಹಿಂದೆ ಹೋಗಿ ತೋರಿಸ್ತೀನಿ ಇವಾಗ ಕಿಚನ್ನು. ಈ ರೀತಿ ಇದೆ ಕಿಚನು. ಕಿಚನ್ ಪಕ್ಕ ಇಲ್ಲಿ ಫ್ರಿಜ್ ಇಟ್ಕೊಂಡಿದ್ದೀವಿ. ಇಷ್ಟಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನೋಡಿ, ಓವರಾಲ್ ಮೇನ್ ಡೋರಿಂದ ನಿಂತ್ಕೊಂಡ್ರೆ ಈ ರೀತಿ ಕಾಣುತ್ತೆ. ಕಿಚನ್, ಕಿಚನ್ ಪಕ್ಕ ರೂಮು, ದೇವ್ರ ಮನೆ, ಇಲ್ಲಿ ಹಾಲು ಇಷ್ಟು ದೊಡ್ಡದಾಗಿದೆ, ನೋಡ್ತಾ ಇರ್ಬೋದು. ಆಮೇಲೆ ಹಾಲ್ ಪಕ್ಕ ಬಂದರೆ ಇದೇನೆ ಬಾತ್ರೂಮ್ ಇದೆ. ಸೊ ಇಷ್ಟಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಜಾಗ ಇಲ್ಲ ಮಿಷಿನ್ ಇಡಲಿಕ್ಕೆ ಅಂತ, ಸೊ ಹಾಗಾಗಿ ಅಲ್ಲೇ ಇಟ್ಕೊಂಡಿದ್ದೀವಿ. ನಮ್ಮದು ಹೋಮ್ ಟೂರ್ ಇಷ್ಟೇ ಫ್ರೆಂಡ್ಸ್. ಇಲ್ಲಿ ನಮ್ಮದು ದೇವ್ರದ್ದು ಕಟ್ಲೆ ಕಟ್ಕೊಂಡಿದ್ದೀವಿ. ಸೊ ಮೇನ್ ಎಂಟ್ರೆನ್ಸ್ ಇದು, ನೋಡ್ತಾ ಇರ್ಬೋದು. ನಾವಿರೋದು ಲೇಔಟಲ್ಲಲ್ವಾ, ಮನೆಯೆಲ್ಲ ಆಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಸೊ ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಓಕೆ ಫ್ರೆಂಡ್ಸ್, ಇದು ಕಂಪ್ಲೀಟ್ ನಮ್ಮನೆ ಹೋಮ್ ಟೂರ್ ಹಾಗೆ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲ ಮಗನೇ?